ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮದ್ ದೇವಿ ಭಾಗವತ ಆಧಾರಿತವಾದಂತಹ ಕತೆಗಳನ್ನು ಕೇಳ್ತಾ ಇದ್ದೇವೆ. ಇವತ್ತು ಶ್ರೀಕೃಷ್ಣ ದ್ವೈಪಾಯನಿಗೆ ಶುಕ ದೇವನ ಹುಟ್ಟು ಹಾಗೂ ಆತನ ಕುರಿತಾಗಿ ನಾವು ಕತೆಗಳನ್ನು ಕೇಳೋಣ. ದೇವರ್ಷಿ ನಾರದರ ಉಪದೇಶದಂತೆ ವ್ಯಾಸ ಮಹರ್ಷಿಯು ಪುತ್ರಾಪೇಕ್ಷೆಯಿಂದ ಸುಮೇರುಗಿರಿಯ ಶಿಖರದಲ್ಲಿ ತಪಸ್ಸನ್ನು ಆರಂಭಿಸಿದನು. ಸುಮಾರು ಸಮಯ ಶ್ರೀದೇವಿಯನ್ನು ಕುರಿತಾಗಿ ಉಗ್ರ ತಪಸ್ಸನ್ನು ಮಾಡಲಾರಂಭಿಸಿದನು. ಇದರಿಂದ ದೇವೇಂದ್ರನು ಗಾಬರಿಗೆ ಒಳಗಾದನು. ವ್ಯಾಸ ಮಹರ್ಷಿಯು ತನ್ನ ತಪೋಬಲದಿಂದ ಸ್ವರ್ಗಲೋಕವನ್ನು ಆಕ್ರಮಿಸಿಕೊಳ್ಳುತ್ತಾನೆ, ತನ್ನ ದೇವೇಂದ್ರ ಪದವಿಯನ್ನು ಕಿತ್ತುಕೊಳ್ಳುತ್ತಾನೆ ಎಂಬುದಾಗಿ ಭಾವಿಸಿದ ಇಂದ್ರನು ನೇರವಾಗಿ ಕೈಲಾಸಗಿರಿಗೆ ಹೋದನು. ಅಲ್ಲಿ ಭಗವಾನ್ ಶಂಕರನನ್ನು ಧ್ಯಾನಿಸಿ ಅವನಲ್ಲಿ ತನ್ನ ಕಷ್ಟವನ್ನು ತೋಡಿಕೊಂಡನು. ಆಗ ಭಗವಾನ್ ಶಂಕರನು, ದೇವೇಂದ್ರ, ಕೃಷ್ಣದ್ವೈಪಾಯನನು ಪುತ್ರಾಪೇಕ್ಷೆಯಿಂದ ತಪಸ್ಸನ್ನು ಆಚರಿಸುತ್ತಾ ಇದ್ದಾನೆ. ಅವನು ಖಂಡಿತವಾಗಿಯೂ ದೇವೇಂದ್ರ ಪದವಿಯ ಆಕಾಂಕ್ಷಿಯಲ್ಲ. ಆದ್ದರಿಂದ ನೀನು ಭಯಪಡಬೇಡ, ನೇರವಾಗಿ ಸ್ವರ್ಗಕ್ಕೆ ಹೋಗಿ ನಿನ್ನ ಆಳ್ವಿಕೆಯನ್ನು ಮಾಡಿಕೊಂಡಿರು ಎಂಬುದಾಗಿ ಧೈರ್ಯವನ್ನು ಹೇಳಿ ಇಂದ್ರನನ್ನು ಅಲ್ಲಿಂದ ಕಳಿಸಿದನು. ಬಳಿಕ ನಿಶ್ಚಿಂತೆಯಿಂದ ಇಂದ್ರನು ಅಮರಾವತಿಗೆ ತೆರಳಿದನು. ವಾಸವೀನಂದನ ವ್ಯಾಸನ ತಪಶ್ಚರ್ಯಕ್ಕೆ ಮಹಾದೇವನು ಮೆಚ್ಚಿದನು. ಬಳಿಕ ವ್ಯಾಸನ ಮುಂದೆ ಪ್ರತ್ಯಕ್ಷನಾದನು. ಅವನ ಮುಂದೆ ನಿಂತು, ಪರಾಶರನಂದನ, ನಿನ್ನ ತಪಸ್ಸಿಗೆ ಆದಿಮಾಯೆಯು ಪ್ರಸನ್ನಳಾಗಿದ್ದಾಳೆ. ಅವಳ ಆಜ್ಞೆಯಂತೆ ನಾನು ನಿನ್ನ ಮುಂದೆ ಬಂದಿರುವೆನು. ನಿನಗೊಬ್ಬ ಸತ್ಪುತ್ರನು ಲಭಿಸುವನು. ಅವನು ಸಂಪೂರ್ಣ ತೇಜಸ್ವಿನ ಸಾಕಾರವು, ಜ್ಞಾನಿಯು, ಯಶಸ್ಸನ್ನು ವಿಸ್ತಾರ ಮಾಡುವವನು ಆಗುವನು. ನೀನು ಇನ್ನು ಮೇಲೆ ಇಲ್ಲಿಂದ ನಿನ್ನ ಆಶ್ರಮಕ್ಕೆ ತೆರಳು ಎಂಬುದಾಗಿ ಹರಸಿದನು. ಶ್ರೀಶಂಕರನ ಮಧುರವಾಣಿಯಿಂದ ವ್ಯಾಸಮುನಿಯು ಸಂತುಷ್ಟನಾದನು. ಅವನು ಭಗವಂತನ ಪಾದಗಳಲ್ಲಿ ಮಸ್ತಕವನ್ನು ಇರಿಸಿ ಕೈಜೋಡಿಸಿ ಭಕ್ತಿಭಾವಗಳಿಂದ, ಮೃತ್ಯುಂಜಯ, ನಾನು ಧನ್ಯನು, ಪರಮಧನ್ಯನು. ಭಗವತಿ ಜಗದಂಬೆ ನನ್ನ ಮೇಲೆ ಪ್ರಸನ್ನಳಾದುದರಿಂದ ನನ್ನ ಅಭೀಷ್ಟೆ ಪೂರ್ಣಗೊಂಡಿತು. ನಿನ್ನಿಂದಲೂ ಅನುಗ್ರಹಿತನಾದೆ. ನಿನ್ನ ಆಜ್ಞೆಯಂತೆ ನಾನು ಆಶ್ರಮಕ್ಕೆ ತೆರಳುವೆನು ಎಂದು ಹೇಳಿ ತನ್ನ ಆಶ್ರಮಕ್ಕೆ ತೆರಳಿದನು. ಅನೇಕ ವರ್ಷಗಳ ತಪಸ್ಸಿನ ಆಚರಣೆಯಿಂದ ವ್ಯಾಸ ಮಹರ್ಷಿಯು ದಣಿದಿದ್ದನು. ಅವನು ತನ್ನ ನಿತ್ಯ ಕರ್ಮಗಳನ್ನು ನೆರವೇರಿಸುತ್ತಾ ವಿಶ್ರಾಂತಿ ಪಡೆಯತೊಡಗಿದ್ದನು. ಆಗ ಅವನಲ್ಲಿ ಅನೇಕ ವಿಚಾರಗಳು ಉತ್ಪನ್ನವಾಯಿತು.
ಭಗವಾನ್ ಶಂಕರನು ಆದಿಶಕ್ತಿಯ ಪ್ರೇರಣೆಯಿಂದ ಪುತ್ರಪ್ರಾಪ್ತಿಯ ವರವನ್ನು ಕೊಟ್ಟನು. ನಾನು ಅವಿವಾಹಿತನು. ಪುತ್ರೋತ್ಪತ್ತಿಯ ಸಾಧನವಾಗುವ ಕಾಮಿನಿಯು ನನ್ನಲ್ಲಿಲ್ಲ. ಗೃಹಸ್ಥ ಜೀವನವು ಸಂಕಟಮಯವಾಗಿದೆ. ಎಲ್ಲವನ್ನು ಬಲ್ಲವನಾದ ನಾನು ಸ್ತ್ರೀಯನ್ನು ಹೇಗೆ ಸ್ವೀಕರಿಸಲಿ? ನಾನಾದರೂ ಭಗವತಿಯನ್ನು <coughs> ಕುರಿತು ತಪಸ್ಸು ಮಾಡಿ ಶ್ರೀಶಂಕರನಿಂದ ಪುತ್ರಪ್ರಾಪ್ತಿಯಾಗುವ ವರವನ್ನು ಪಡೆದೆನು. ಇಂತಹ ಜಟಿಲ ಸಮಸ್ಯೆಯು ಹೇಗೆ ಉದ್ಭವಿಸಿತು? ಈ ಸಮಸ್ಯೆಯನ್ನು ಬಿಡಿಸುವುದು ನನ್ನ ಬುದ್ಧಿಶಕ್ತಿಗೆ ಸಾಧ್ಯವಿಲ್ಲ. ಇದನ್ನು ಪರಿಹಾರ ಆದಿಶಕ್ತಿಯೇ ಮಾಡಲಿ ಎಂಬುದಾಗಿ ವಿಚಾರ ಮಾಡತೊಡಗಿದನು. ವ್ಯಾಸ ಮಹರ್ಷಿಯು ಅನೇಕ ಬಗೆಯಿಂದ ವಿಚಾರ ಮಾಡುತ್ತಿರುವಾಗ ಇಂದ್ರಸಭೆಯಲ್ಲಿ ಸೌಂದರ್ಯವತಿ ಎಂದು ಖ್ಯಾತಿ ಹೊಂದಿದ ಘೃತಾಚಿ ಎಂಬ ಅಪ್ಸರೆಯು ದಿವ್ಯ ರೂಪವನ್ನು ಹೊಂದಿ ಅವನ ಸಮೀಪದಲ್ಲಿ ದೃಷ್ಟಿಗೋಚರವಾದಳು. ಅವಳು ಮುನಿಯ ತೀರ ಸಮೀಪಕ್ಕೆ ಆಕಾಶಮಂಡಲದಲ್ಲಿ ನಿಂತಿದ್ದಳು. ಅಪ್ಸರೆಯರಲ್ಲಿ ಅವಳಿಗೆ ಸರ್ವೋಚ್ಚ ಪದವಿ ಇತ್ತು. ದೇವೇಂದ್ರನಿಗೆ ಅತ್ಯಂತ ಪ್ರೀತಿಪಾತ್ರಳೂ ಆಗಿದ್ದಳು. ಭಗವತಿಯ ಪ್ರೇರಣೆಯಿಂದಲೇ ಅವನು ಘೃತಾಚಿಯನ್ನು ಕಳಿಸಿದ್ದನು. ಅವಳನ್ನು ಕಂಡೊಡನೆ ವ್ಯಾಸಮುನಿಗೆ ಬಹಳ ಯೋಚನೆಯುಂಟಾಯಿತು. ಪುತ್ರಪ್ರಾಪ್ತಿಗಾಗಿ ಇವಳನ್ನು ಸ್ವೀಕರಿಸಬೇಕೆಂಬ ವಿಚಾರವು ಕ್ಷಣ ಹೊತ್ತು ಉಂಟಾಯಿತು. ಗೃಹಸ್ಥಾಶ್ರಮವು ಧನ್ಯವಾದದ್ದು ನಿಜ, ಪುತ್ರಪ್ರಾಪ್ತಿಯಾಗುವ ಸಂಧಿಯೂ ದೊರೆಯುವುದು. ಈ ಅಪ್ಸರೆಯನ್ನು ಸ್ವೀಕರಿಸಿದರೆ ಮಹಾತ್ಮರಾದ ಋಷಿಗಳು ವಿರಾಗಿಗಳು ನನ್ನ ಮೇಲೆ ಆಕ್ಷೇಪಣೆ ಮಾಡಲಿಕ್ಕಿಲ್ಲವೇ? ಇವಳು ಅಪ್ಸರೆ, ಇವಳನ್ನು ಹೇಗೆ ನಂಬುವುದು? ಇದಕ್ಕೆ ಊರ್ವಶಿಯು ಪುರೂರವನಿಗೆ ಪ್ರಾಯಶ್ಚಿತ್ತ ವಿಧಿಸಿದಂತೆ ಈ ಅಪ್ಸರೆಯು ಏಕೆ ಮಾಡಲಿಕ್ಕಿಲ್ಲ? ಹಾಗಾದರೆ ನಾನು ಹಾಸ್ಯಕ್ಕೆ ಗುರಿಯಾಗಲಿಕ್ಕಿಲ್ಲವೇ? ಪುರೂರವನಿಗಾದ ಪ್ರಾಯಶ್ಚಿತ್ತವನ್ನು ನೆನೆದರೆ ಕನಿಕರ ಉಂಟಾಗುವುದು ಎಂಬ ಯೋಚನೆಗಳು ವ್ಯಾಸನಲ್ಲಿ ಮೂಡತೊಡಗಿದವು. ಅಪ್ಸರೆಯನ್ನು ಗೃಹಿಣಿಯಾಗಿ ಸ್ವೀಕರಿಸಿದ ಪುರೂರವನು ಪಶ್ಚಾತ್ತಾಪಕ್ಕೆ ಗುರಿಯಾದಂತೆ ಘೃತಾಚಿಯ ಪಾಣಿಗ್ರಹಣ ಮಾಡಿದರೆ ತನ್ನ ಪಾಡು ಹಾಗೇ ಆಗುವುದೆಂದು ಅವನು ಬಗೆದನು. ವ್ಯಾಸಮುನಿಯು ಹೀಗೆ ವಿಚಾರಿಸುತ್ತಿರುವಾಗ ಘೃತಾಚಿಯು ಯೋಚನೆಗೆ ಒಳಗಾಗಿದ್ದಳು. ಶಚೀಪತಿಯು ಸ್ವಾರ್ಥಕ್ಕಾಗಿ ಅಪ್ಸರೆಯನ್ನು ಉಪಯೋಗಿಸಿಕೊಳ್ಳುವನು. ಈ ವ್ಯಾಸ ಮಹರ್ಷಿಯು ಯೋಗ ಯೋಗೇಶ್ವರನಿದ್ದಂತೆ ಅವನನ್ನು ಕೆಣಕಿದರೆ ಶಾಪ ಕೊಡುವುದು ನಿಶ್ಚಿತ ಎಂದು ಭಾವಿಸಿ ಅವಳು ಸುಖವಾಗಿ ಆಗಸದಲ್ಲಿ ಉಡ್ಡಾಣ ಮಾಡತೊಡಗಿದಳು. ವ್ಯಾಸಮುನಿಯು ಈ ಘಟನೆಯಿಂದ ಮತ್ತಷ್ಟು ದಿಗ್ಭ್ರಮೆಗೊಳಗಾದನು.
ಘೃತಾಚಿಯನ್ನು ನೋಡಿದಾಗಿನಿಂದ ವ್ಯಾಸಮುನಿಯಲ್ಲಿ ಕಾಮ ಸಂಚಾರವಾಗಿತ್ತು. ಮೋಹವಶನಾದ ಅವನು ಯಜ್ಞಕ್ಕಾಗಿ ಕಾಷ್ಠ ಮಂಥನ ಮಾಡುತ್ತಿದ್ದನು. ಆಗ ಅವನ ಅಮೋಘ ವೀರ್ಯವು ಅರಣಿಯಲ್ಲಿ ಪತನವಾಯಿತು. ಘೃತಾಚಿಯು ಆಗ ಶುಕರೂಪದಲ್ಲಿದ್ದಳು. ವೀರ್ಯವು ಪತನವಾಗುತ್ತಲೇ ಒಬ್ಬ ಬಾಲಕನು ಅರಣಿ ಮಂಥನದಿಂದ ಉತ್ಪನ್ನವಾದನು. ವ್ಯಾಸಮುನಿಯು ತನ್ನ ಕುಮಾರನನ್ನು ಕಂಡು ಅತ್ಯಂತ ಸಂಭ್ರಮಗೊಂಡನು. ಘೃತಾಚಿಯು ಶುಕರೂಪವನ್ನು ಹೊಂದಿದಾಗ ಪುತ್ರೋತ್ಪತ್ತಿ ಆದುದರಿಂದ ವ್ಯಾಸನು ತನ್ನ ಕುಮಾರನಿಗೆ ಶುಕ ಎಂಬ ಹೆಸರಿಟ್ಟನು. ಜಗದಂಬೆಯ ಅನುಗ್ರಹದಿಂದಲೂ ಶಂಕರನ ವರದಿಂದಲೂ ತನಗೆ ಪುತ್ರಪ್ರಾಪ್ತಿಯಾದುದರಿಂದ ಅವರನ್ನು ಮನಸಾ ಸ್ಮರಿಸಿದನು. ಶುಕದೇವನು ಜನಿಸಿದ ಬಳಿಕ ವ್ಯಾಸ ಮಹರ್ಷಿಯು ಗಂಗೆಯಲ್ಲಿ ಮಿಂದು ಪರ್ವತ ಶಿಖರಕ್ಕೆ ಬಂದನು. ದೇವಗಂಧರ್ವರು ಶುಕದೇವನ ಮೇಲೆ ಪುಷ್ಪವೃಷ್ಟಿಯನ್ನು ಸುರಿಸಿದರು. ವಿಶ್ವವಸು ಮೊದಲಾದ ಗಂಧರ್ವರು, ನಾರದ ತುಂಬುರ ಮೊದಲಾದ ದೇವರ್ಷಿಗಳು, ಮಹಾಭಾಗ ವಿದ್ಯಾಧರರು ಅಲ್ಲಿಗೆ ಬಂದು ತೇಜಸ್ವಿಯಾದ ಶುಕದೇವನ ದರ್ಶನ ತೆಗೆದುಕೊಂಡರು. ಅವನು ಧಾರಣ ಮಾಡುವಂತಹ ದಂಡ, ಕಮಂಡಲ, ಕೃಷ್ಣಾಜಿನ ಮೊದಲಾದವುಗಳು ಆಕಾಶದಿಂದ ಭೂಮಿಗೆ ಬಂದವು. ವ್ಯಾಸ ಮಹರ್ಷಿಯು ಪುತ್ರನಿಗೆ ಯಜ್ಞೋಪವೀತ ಸಂಸ್ಕಾರವನ್ನು ನೆರವೇರಿಸಿದನು. ಶುಕದೇವನು ಹುಟ್ಟ ವೇದ ವೇದಾಂಗ ಪಾರಂಗತನಾಗಿದ್ದನು. ವ್ಯಾಸಮುನಿಯು ಅವನನ್ನು ಆಚಾರ್ಯ ಬೃಹಸ್ಪತಿಯ ಬಳಿಗೆ ವಿದ್ಯಾರ್ಜನೆಗಾಗಿ ಕಳುಹಿಸಿದನು. ವಿದ್ಯಾಭ್ಯಾಸ ಮುಗಿಸಿದ ಬಳಿಕ ಶುಕನು ತಂದೆಯ ಬಳಿಗೆ ಬಂದನು. ವ್ಯಾಸಮುನಿಯು ಅವನಿಗೆ ಗೃಹಸ್ಥನಾಗಲು ತಿಳಿಸಿದನು. ಪೂರ್ಣ ವೈರಾಗ್ಯಶಾಲಿಯಾದ ಅವನು ತಂದೆಯ ಮಾತಿಗೆ ಒಪ್ಪಲಿಲ್ಲ. ತಾನು ಅಯೋನಿಜನಿದ್ದು ಸಂಸಾರಿಯಾಗುವ ಇಚ್ಛೆಯನ್ನು ಹೇಗೆ ಹೊಂದಲಿ ಎಂದು ತಂದೆಗೆ ಪ್ರಶ್ನಿಸಿದನು. ವ್ಯಾಸಮುನಿಯು ಚಿಂತಾಮಗ್ನನಾದನು. ವ್ಯಾಸ ಮಹರ್ಷಿಯು ಪುತ್ರನನ್ನು ಉದ್ದೇಶಿಸಿ, ಮಗನೇ, ನೀನು ತಂದೆಯ ಇಚ್ಛೆಗೆ ಅನುಗುಣವಾಗಿ ನಡೆದುಕೊಳ್ಳಬಹುದು. ನೀನು ಪರಮಜ್ಞಾನಿ ಇರುವೆ. ನಾನು ದೇವಿ ಭಾಗವತ ಎಂಬ ಅನುಪಮ ಪುರಾಣವನ್ನು ರಚಿಸಿರುವೆನು. ಅದರಲ್ಲಿ 12 ಸ್ಕಂದಗಳಿವೆ. ಈ ಪುರಾಣವು ಎಲ್ಲ ಪುರಾಣಗಳಿಗಿಂತ ಶ್ರೇಷ್ಠವಾಗಿದೆ. ಇದನ್ನು ಓದುವುದರಿಂದ ಸದಸತ್ ಸಮ್ಯಕ್ ಜ್ಞಾನವು ಸುಲಭವಾಗಿ ತಿಳಿಯುವುದು. ನೀನು ದೇವಿ ಭಾಗವತದ ಅಧ್ಯಯನ ಮಾಡು. ಭಗವಾನ್ ವಿಷ್ಣುವು ವಟಪತ್ರಶಾಯಿಯಾಗಿ ಮಹಾಜಲದಲ್ಲಿ ಶಯನ ಮಾಡಿದ್ದಾಗ ಭಗವತಿ ಆದಿಮಾಯೆಯು ಸರ್ವಂ ಕಲ್ವಿದಮೇವಾಹಂ ನಾನ್ಯದಸ್ತಿ ಸನಾತನಂ, ಈ ಎಲ್ಲ ಜಗತ್ತು ನಾನೇ ಇದ್ದೇನೆ, ನನ್ನ ಹೊರತು ಬೇರಾವ ವಸ್ತುಗಳು ಇಲ್ಲ ಎಂಬ ಶ್ಲೋಕಾರ್ಥವನ್ನು ಅವನಿಗೆ ಹೇಳಿದಳು. ಇದೇ ದೇವಿ ಭಾಗವತದ ಸಾರವು. ಇದೇ ದೇವಿ ಭಾಗವತವನ್ನು ಭಗವಾನ್ ವಿಷ್ಣುವು ಪಠಿಸಿದ ಪಠಿಸಿದನು. ಕ್ರಿಯಾ ಕಾರಣ ಮೊದಲಾದ ಲಕ್ಷಣಗಳಿಂದ ಸಂಪನ್ನವಾದ ಶಕ್ತಿಯು ಎಲ್ಲೆಡೆಯಲ್ಲಿ ವಿರಾಜಮಾನವಾಗಿದ್ದು ಅದು ಭಗವತಿ ಆದಿಮಾಯೆಯ ಶಕ್ತಿಯಾಗಿದೆ. ಭಗವತಿ ಲಕ್ಷ್ಮೀದೇವಿಯು ಆ ಆದಿಶಕ್ತಿಯಿಂದ ಭಿನ್ನವಾಗಿಲ್ಲ ಎಂದು ಹೇಳಿ ವ್ಯಾಸಮುನಿಯು ಶುಕನಿಗೆ ದೇವಿ ಭಾಗವತವನ್ನು ಉಪದೇಶಿಸಿದನು. ಶುಕದೇವನು ದೇವಿ ಭಾಗವತದ ಅಧ್ಯಯನ ಮಾಡಿದನು. ಆದರೆ ಯಾವ ಕಾರಣದಿಂದಲೂ ಅವನ ಮನಸ್ಸು ಶಾಂತವಾಗಲಿಲ್ಲ. ಆಗ ವ್ಯಾಸಮುನಿಯು ಮಗನನ್ನು ಉದ್ದೇಶಿಸಿ, ಮಗನೇ, ಮಿಥಿಲಾಪುರಿಯ ರಾಜನಾದ ಜನಕನು ರಾಜರ್ಷಿಯಾಗಿದ್ದು ಅವನು ಜೀವನ್ಮುಕ್ತನೂ ಸತ್ಯವಾದಿಯೂ ಆಗಿದ್ದಾನೆ. ನೀನು ಅವನಲ್ಲಿಗೆ ಹೋಗಿ ಅವನಿಂದ ತತ್ವಜ್ಞಾನ ತಿಳಿದುಕೋ, ಆಗ ನಿನಗೆ ಶಾಂತಿ ಲಭಿಸುವುದು. ಜನಕರಾಜನು ಬ್ರಹ್ಮಜ್ಞಾನವುಳ್ಳವನಾಗಿದ್ದಾನೆ. ಅವನು ರಾಜಕಾರ್ಯ ಸಾಗಿಸುತ್ತಿದ್ದರೂ ವಿದೇಹನಾಗಿದ್ದಾನೆ. ನೀನು ಅವನಲ್ಲಿ ಹೋಗಿ ಅವನಿಂದ ತತ್ವಜ್ಞಾನ ಹೊಂದಿ ಇಲ್ಲಿಗೆ ಮರಳಿ ಬರಬೇಕು. ನೀನು ಚಿರಾಯುವಾಗು ಎಂದು ಹರಸಿದನು. ತಂದೆಯ ಮಾತಿನಂತೆ ಶುಕದೇವನು ಸುಮೇರು ಪರ್ವತವನ್ನು ದಾಟಿ ಮಿಥಿಲಾ ನಗರಿಗೆ ಬಂದನು. ಜನಕರಾಜನು ಅವನನ್ನು ಸಮ್ಮಾನಿಸಿ ಬಂದ ಕಾರಣವನ್ನು ಕೇಳಿದನು. ಆಗ ಶುಕದೇವನು, ಮಹಾರಾಜ, ಎಲ್ಲ ಆಶ್ರಮಗಳಲ್ಲಿ ಗೃಹಸ್ಥಾಶ್ರಮವು ಧನ್ಯವಾದುದೆಂದು ನನ್ನ ತಂದೆಯಾದ ವ್ಯಾಸ ಮಹರ್ಷಿ ಹೇಳಿರುವನು. ಅದು ಬಂಧಕಾರಕವೆಂದು ನಾನು ಅದನ್ನು ಸ್ವೀಕರಿಸಲಿಲ್ಲ. ಆದುದರಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ರಾಜೇಂದ್ರ, ಜೀವನ್ಮುಕ್ತ ಸ್ಥಿತನಾದ ನೀನು ಮಾರ್ಗದರ್ಶನ ಮಾಡಬೇಕು ಎಂದು ಹೇಳಿದನು. ಶುಕದೇವ, ನಿನ್ನ ತಂದೆಯು ಪರಮಜ್ಞಾನಿ, ಜ್ಞಾನೋತ್ತರ ದಶೆಯಲ್ಲಿದ್ದವನು. ಕಾಮಕ್ರೋಧಾದಿ ಷಡ್ರಿಪುಗಳನ್ನು ಗೆಲ್ಲುವುದು ಕಠಿಣ ಕಾರ್ಯವಾಗಿದೆ. ಇಂದ್ರಿಯ ನಿಗ್ರಹವು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಆತ್ಮವು ಸದಾ ಶುದ್ಧವಾಗಿರುವುದು. ಮನವೇ ಬಂಧ ಮೋಕ್ಷಗಳಿಗೆ ಕಾರಣ. ಒಮ್ಮೆಲೆ ಸನ್ಯಾಸ ಸ್ವೀಕರಿಸಿ ಪತಿತನಾಗುವುದು ಯೋಗ್ಯವಲ್ಲ. ವೇದ ವಿಹಿತವಾದ ಆಶ್ರಮಗಳನ್ನು ಪಾಲಿಸುವುದರಿಂದ ಮನುಷ್ಯನು ಭ್ರಷ್ಟನಾಗುವ ಸಂಭವ ಬಹಳ ಕಡಿಮೆ. ಗೃಹಸ್ಥಾಶ್ರಮದಲ್ಲಿ ಸದ್ಧರ್ಮಕರನಾಗಿ ವಿಹಿತ ಕರ್ಮಗಳನ್ನು ನೆರವೇರಿಸುವುದರಿಂದ ಅವನು ನಿಸ್ಸಂದೇಹವಾಗಿ ಜೀವನ್ಮುಕ್ತನಾಗುವನು. ಈ ದೇಹವು ನನ್ನದೆಂದು ಭಾವಿಸಿದರೆ ಬಂಧವಾಗುವುದು, ದೇಹವು ನನ್ನದಲ್ಲವೆಂದು ತಿಳಿದರೆ ಅದೇ ಮುಕ್ತಿಯು ಎಂಬುದಾಗಿ ಜನಕನು ಶುಕದೇವನಿಗೆ ಹೇಳಿದನು. ಜನಕ ಮಹಾರಾಜನು ಹೀಗೆ ಹೇಳಿದ ಬಳಿಕ ಶುಕನು ವ್ಯಾಸಾಶ್ರಮಕ್ಕೆ ಹೋದನು. ಅವನು ರಾಜರ್ಷಿಯು ಹೇಳಿದ ತತ್ವಜ್ಞಾನದ ಸಾರವನ್ನು ತನ್ನ ತಂದೆಗೆ ತಿಳಿಸಿದನು. ರಾಜ್ಯಭಾರ ವಹಿಸಿದ್ದರೂ ಜನಕನು ಅಲಿಪ್ತನಾಗಿದ್ದನ್ನು ನೋಡಿ ಶುಕದೇವನ ಮನಸ್ಸು ಶಾಂತವಾಗಿತ್ತು. ಅವನು ಪಿತೃಗಳ ಕನ್ಯೆಯಾದ ಪೀವರಿಯ ಪಾಣಿಗ್ರಹಣ ಮಾಡಿದನು. ಪೀವರಿಯಿಂದ ಅವನಿಗೆ ಕೃಷ್ಣ, ಗೌರಪ್ರಭ, ಭೂರಿ, ದೇವಶ್ರುತ ಎಂಬ 4 ಗಂಡು ಮಕ್ಕಳು, ಕೀರ್ತಿ ಎಂಬ ಒಬ್ಬಳು ಕನ್ಯೆಯು ಜನಿಸಿದರು.
ವಿಭ್ರಾಕುಮಾರ ಅಣುಹನು ಶುಕಪುತ್ರಿ ಕೀರ್ತಿಯನ್ನು ವರಿಸಿದನು. ಶುಕದೇವನು ಕೆಲವು ಕಾಲ ತಂದೆಯ ಆಶ್ರಮದಲ್ಲಿದ್ದು ಆಕಾಶ ಮಾರ್ಗವಾಗಿ ಅಲ್ಲಿಂದ ಹೊರಟು ಹೋದನು. ತರುವಾಯ ವ್ಯಾಸಮುನಿಯು ಸುಮೇರು ಶಿಖರ ಪ್ರದೇಶದಿಂದ ದಕ್ಷಿಣಕ್ಕೆ ತೆರಳಿ ಸರಸ್ವತೀ ತೀರಕ್ಕೆ ಬಂದು ತನ್ನ ಆಶ್ರಮದಲ್ಲಿ ವಾಸ ಮಾಡತೊಡಗಿದನು. ಸ್ವಲ್ಪ ದಿನಗಳಲ್ಲಿ ವ್ಯಾಸನಿಗೆ ತನ್ನ ತಾಯಿಯಾದಂತಹ ಸತ್ಯವತಿ ನೆನೆಯುವಂಥದ್ದು ತಿಳಿದು ಬಂತು. ಆಗ ವ್ಯಾಸನು ನೇರವಾಗಿ ಸತ್ಯವತಿಯ ಸಮೀಪಕ್ಕೆ ಹೋದನು. ಸತ್ಯವತಿ ತನ್ನ ಇಬ್ಬರು ಮಕ್ಕಳಾದ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯನ ಮರಣದ ಸಂಗತಿಯನ್ನು ತಿಳಿಸಿ, ಭೀಷ್ಮನ ಪ್ರತಿಜ್ಞೆಯನ್ನು ಅವನಿಗೆ ತಿಳಿಸಿ ತನ್ನ ವಂಶವನ್ನು ಮುನ್ನಡೆಸಬೇಕು ಎಂಬುದಾಗಿ ಕೇಳಿಕೊಂಡಳು. ಕೊನೆಗೆ ಅವಳು ಚಿತ್ರಾಂಗದ ವಿಚಿತ್ರವೀರ್ಯ ಕ್ಷೇತ್ರದಲ್ಲಿ ಸಂತಾನೋತ್ಪನ್ನ ಮಾಡಲು ಅತ್ಯಂತ ಸಂಯಮಿಯಾದ ವ್ಯಾಸನನ್ನು ಒಡಂಬಡಿಸಿದಳು. ಹಸ್ತಿನಾವತಿ ರಾಜವಂಶದ ಅಭಿವೃದ್ಧಿಯು ವ್ಯಾಸಮುನಿಯು ತಾಯಿಯ ಆಜ್ಞೆಯನ್ನು ಶಿರಸಾವಹಿಸಿದನು. ಚಿತ್ರಾಂಗದ ಪತ್ನಿಯಾದ ಅಂಬೆಯಿಂದ ಅಂಧನಾದ ಧೃತರಾಷ್ಟ್ರನು, ಅಂಬಾಲಿಕೆಯಿಂದ ಪಾಂಡುರಾಜವು, ದಾಸೀಪುತ್ರನಿಂದ ವಿದುರನು ಜನಿಸಿದನು. ಧರ್ಮಾತ್ಮನಾದ ವ್ಯಾಸನ ಕೃಪೆಯಿಂದ ಕುರುವಂಶವು ಉಳಿಯಿತು. ನಮಸ್ಕಾರ. ನಾಳೆ ಭಾಗವತ ಆಧಾರಿತ ಇನ್ನೊಂದಷ್ಟು ಕಥೆಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.